ಚಿಕ್ಕಮಗಳೂರಿನ ಪ್ರತಿಷ್ಠಿತ engineering college Adichunchanagiri Institute of Technology ಕಾಲೇಜಿನಲ್ಲಿ ಸರಸ್ವತಿ ಪೂಜೆ ಮತ್ತು ಪ್ರಥಮ ವರ್ಷದ ಬಿಇ ತರಗತಿಗಳ ಪ್ರಾರಂಭೋತ್ಸವ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯ ಜಗದ್ಗುರು ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಸ್ವಾಮೀಜಿಯವರನ್ನ ಕಳಸ ಹಾಗೂ ಪಾದಗಳಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾಲೇಜು ಆಡಳಿತ ಮಂಡಳಿ ವತಿಯಿಂದ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ನಂತರ ಜಿಲ್ಲಾ ಒಕ್ಕಲಿಗರ ಸಂಘದಿಂದ ಹಾಗೂ ಎಐಟಿ ಕಾಲೇಜಿನ ಹಳೆಯ ವಿದ್ಯಾರ್ಥಿ ಸಂಘದಿಂದ ಸ್ವಾಮೀಜಿಯವರನ್ನ ಗೌರವಿಸಲಾಯಿತು. ನಂತರ ಹಳೆಯ ವಿದ್ಯಾರ್ಥಿ ಸಂಘದ ವಿಜ್ಞಾತಂ ಭವನದ ನೂತನ ಕಟ್ಟಡದ ಶಿಲಾನ್ಯಾಸ ಸಮಾರಂಭವನ್ನು ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಸಲಾಯಿತು. ಒಳ್ಳೆಯ ಹಾಗೂ ಕೆಟ್ಟ ಎರಡೂ ದಾರಿಗಳು ನಮ್ಮ ಮುಂದಿರುತ್ತೆ. ಅದನ್ನ ಸ್ವೀಕರಿಸುವ ಗುಣ ನಮ್ಮಲ್ಲಿರಬೇಕು. ಅದರಂತೆ ವಿದ್ಯಾರ್ಜನೆ ಕಲಿಕೆಯಲ್ಲಿ ಉತ್ತಮ ದಾರಿಯನ್ನ ಸ್ವೀಕರಿಸುವುದು ಅತಿ ಮುಖ್ಯ. ಹಾಗೂ ವಿದ್ಯಾರ್ಥಿಗಳು ಒಳ್ಳೆಯ ರೀತಿಯ ವಿದ್ಯಾಭ್ಯಾಸ ಮಾಡಿ ತಂದೆ ತಾಯಿಗೆ ಗೌರವ ತರುವಂತೆ ಬದುಕಬೇಕು ಅಂತ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ಪುರುಷೋತ್ತಮಾನಂದನಾಥ ಸ್ವಾಮೀಜಿ, ಶೃಂಗೇರಿ ಶಾಖಾ ಮಠದ ಗುಣನಾಥ ಸ್ವಾಮೀಜಿ, ಸೋಮನಾಥ ಸ್ವಾಮೀಜಿ ಹಾಗೂ Colonel Puneet Sharma, Doctor CK Subbaray, Doctor CT Jayadev, Shri K Mohan, T Rajashekhar ಹಾಗೂ ಆಡಳಿತ ಮಂಡಳಿಯ ಸದಸ್ಯರು ಮುಂತಾದ ಗಣ್ಯರು ಉಪಸ್ಥಿತರಿದ್ದರು.
ಇಂಜಿನಿಯರಿಂಗ್ ಕಲೀಲಿಕ್ಕೋಸ್ಕರ ಹಗಲು ರಾತ್ರಿ ನೀವೆಲ್ಲರೂ ಕೂಡ ಕಷ್ಟ ಬಿದ್ದಿದ್ದೀರಿ ಇಲ್ಲಿ ಬಂದು ಸೇರ್ಕೊಳ್ಳಿಕ್ಕೋಸ್ಕರ. If I ask you all, how many of you are really willing and feeling quite happy on joining engineering college? I don't think more than 60% of the students are not happy to join engineering. Most of the students, after having joined PUC, unless and otherwise they have chosen in the very beginning PCMC. Okay, ನೋಡೋಣ ಅಂತ PCMB ತಗೊಂಡಿದ್ರೆ, ಓಕೆ, ಯಾವುದಕ್ಕೂ ಇರಲಿ ಅಂತ ಬಯಾಲಜಿ ಒಂದು ತಗೊಂಡಿದ್ದು, 360ಕ್ಕೆ ಸರಿಯಾದ ಮಾರ್ಕ್ಸ್ ಬರಲಿಲ್ಲ ಅಂದರೆ, over there in the NEET, you are all landed in engineering. Today there is a trend to go for a medical. And being asked the reason why they are going to join medical, invariably most of the students, all lot of students would say to serve the people. Early in the morning when I started to Ascent program, one of our devotees came across. When I have come across such family, father was introducing our daughter to me. She had secured out of 720, 695 marks. ನಾನು ಕೇಳಿದೆ, the reason why have joined medical. She said that to save the lives. ಇದು ಕಾಮನ್ ಆಗಿ ಇರ್ತಕ್ಕಂಥ ಒಂದು answer. After completion of their education, when you go and look back, with the due respect to the great doctors who are sitting right in front of me, ಸೊ ಆ ಸೇವೆ ಅಂತಕ್ಕಂತಹದ್ದು ಪಕ್ಕಕ್ಕೆ ಎಷ್ಟೋ ಬಾರಿ ಹೊರಟೋಗ್ತದೆ. ಆದ್ರೂ ಕೂಡ ಬದುಕನ್ನು ಉಳಿಸುವ ಕಾಯಕದಲ್ಲಿ ತೊಡಗಿರ್ತಕ್ಕಂಥ ಡಾಕ್ಟರ್ಸ್ಗಳಿಗೆ have to salute. ಆದರೆ ನಮ್ಮ ಬದುಕನ್ನು ಹಸನುಗೊಳಿಸ್ತಕ್ಕಂಥ ಆರೋಗ್ಯ ಚೆನ್ನಾಗಿದ್ದರೆ ಡಾಕ್ಟರ್ ಅವಶ್ಯಕತೆ ಇಲ್ಲ, ಕಂಫರ್ಟ್ ಇದ್ದರೆ ಡಾಕ್ಟರ್ಸು ನಿಧಾನಕ್ಕೆ ಬೇಕಾಗ್ತಾರೆ. ಆದರೆ ಇಳೆಯ ಬದುಕನ್ನು ತುಂಬ ಕಂಫರ್ಟಬಲ್ ಆಗಿ ಇಟ್ಟಿರ್ತಕ್ಕಂಥವ್ರು ಯಾರಪ್ಪ ಅಂತಂದರೆ ನಿಮ್ಮ ಎಂಜಿನಿಯರ್ಸ್ಗಳು ಮತ್ತು ಟೆಕ್ನಾಲಜಿ ಸ್ಟೂಡೆಂಟ್ಸ್ಗಳು. ಅಂತಹದೊಂದು ಕೋರ್ಸಿಗೆ ನೀವೆಲ್ಲರೂ ಕೂಡ ಜಾಯಿನ್ ಆಗಿದ್ದೀರಿ. ಬಹುಶಃ ನಿಮ್ಗೆ ಈಗ ಅನಿಸುತ್ತೆ, had you desire to go for a medical, where exactly you have erred. Now toothpaste is out, it's not possible for you to fill that it back. At least now onwards it is up to you the way how you are going to redesign your life on joining engineering. ಅಪ್ಪ ಅಮ್ಮಂದ್ರು ಭಾಳ ಖುಷಿ ಪಟ್ಟಿರ್ತಾರೆ. This is one of the reputed institutions of our state. ನನಗೆ ನಮ್ಮ ಚಿಕ್ಕಮಗಳೂರಿನ ಎ.ಐ.ಟಿಯ ಪರಿಚಯ ಹೇಗಾಯಿತು ಗೊತ್ತಾ? ಹೌದು, ನಾನು ಮೈಸೂರಿನಲ್ಲಿ ಒಂದು ಕಾಲೇಜಿನಲ್ಲಿ ಓದಬೇಕಾದ್ರೆ ನಮ್ಮ ಮೈಸೂರು ಸ್ವಾಮಿಗಳಿದಾರಲ್ಲ, ಅವರ ಹಾಸ್ಟೆಲ್ನಲ್ಲಿದ್ದೆ. ನಮ್ಮದೇ ಮಠದ ಹಾಸ್ಟೆಲ್ ಅದು, ಅಲ್ಲಿ ಇದ್ವಿ. ಅಲ್ಲಿಗೆ ನೀವು ಬರೆದಂಥ ಬ್ಲೂ ಬುಕ್ಗಳಿದಾವಲ್ಲ, ಬ್ಲೂ ಬುಕ್ಗಳು ಗೊತ್ತಾ? ಬ್ಲೂ ಬುಕ್ಸ್ ಇಲ್ಲಿ ಮಾಡಿ ಮುಗಿಸಿದ ನಂತರದಲ್ಲಿ ಹಲವಾರು ವರ್ಷಗಳ ನಂತರದಲ್ಲಿ ಅಲ್ಲಿಗೆ ಅಲ್ಲಿಗೆ ಕಳಿಸ್ತಾರೆ. ಅದು ನಮ್ಮ ಮೈಸೂರು ಆಶ್ರಮಕ್ಕೆ ಬರ್ತಾ ಇತ್ತು. ನಾನಲ್ಲಿ ನೋಡ್ತಾ ಇದ್ದೆ ಆದಿಚುಂಚನಗಿರಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ. ಕೊನೆಗೆ ನಮ್ಮ ಗುರುಗಳು ಹೇಳ್ತಾ ಇದ್ರು ಒಳ್ಳೊಳ್ಳೆ ರ್ಯಾಂಕ್ಸ್ ಬರ್ತಾ ಇದ್ವಿ ಅಂತ. During that time this institution was under Mysore University. When this institution was there under Mysore University, well before VT was formed, this was one institution where it used to back most of the ranks to its credit. Such was the credibility of this institution during that time itself. That's how I came to know of this institution. Later, you know, everything has become history. ಅಂತಹದೊಂದು ಒಳ್ಳೆ ರೆಪ್ಯೂಟೆಡ್ ಇನ್ಸ್ಟಿಟ್ಯೂಷನ್ಗೆ ನಿಮ್ಮ ಮಕ್ಕಳನ್ನು ತಂದು ಸೇರಿಸಿದ್ರಿ. ತುಂಬ ತುಂಬ ಸಂತೋಷವಾಗಿರ್ತಕ್ಕಂಥ ವಿಚಾರ. ಆಲ್ಬರ್ಟ್ ಐನ್ಸ್ಟೈನ್ಗೆ media people asked, if chance is given to you to choose the college or a school, which the one you are going to choose ಅಂತ. ಅವರು ಹೇಳಿದ್ರಂತೆ, ಜೀಸಸ್ ಯಾರು ಐನ್ಸ್ಟೈನ್ ಹೇಳಿದ್ರಂತೆ, ನಾನು ಇನ್ನೊಂದು ಅವಕಾಶ ಸಿಕ್ಕಿದ್ರೆ ಓದಲಿಕ್ಕೆ ಗೋಡೆಗಳೇ ಇಲ್ಲದ, ಮೇಷ್ಟ್ರುಗಳೇ ಇಲ್ಲದ, ಬರೀ ಮರಗಳೇ ನನಗೆಲ್ಲವೂ ಆಗಿರ್ತಕ್ಕಂಥ ಪ್ರಕೃತಿಲಿ ಓದ್ಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರಂತೆ. ಅದಕ್ಕೋಸ್ಕರ ಇಲ್ಲಿ ಗೋಡೆಗಳೇ ಇಲ್ಲ, ಓಕೆ, ಬರೀ ಪ್ರಕೃತಿಯೇ ಸುತ್ತ ಎಲ್ಲವೂ ಕೂಡ ಇರುವಂಥದ್ದು. ಅದಕ್ಕೇನೆ ಕುವೆಂಪು ಹೇಳಿತ್ತು, ಸದ್ದಿರದ ಪಸುರುಡೆಯ ಮಲೆನಾಡ ಬನಗಳಲ್ಲಿ ಮರೆವ ತೊರೆ ಎಡೆಯಲ್ಲಿ ಗುಡಿಸಲೊಂದಿರಲಿ, ಅಲ್ಲಿ ಕೋಗಿಲೆ ಗಿಳಿ ಗೊರವಂಕಗಳ ಅಲೆಯಲೆಯಾಗಿ ತೇಲಿ ಬರುತ್ತಿರಲಿ. ಹೀಗೆ ಮುಂದೆ ಕೇಳ್ತಾ ಹೋಗ್ತಾರೆ. ನಾನಿಲ್ಲಿ ಹೇಳಿತ್ತು ಶಾಲೆ ಬಿಟ್ಟೋಗಿ ಕಾಲೇಜ್ ಬಿಟ್ಟೋಗಿ ಅಂತ ಹೇಳ್ತಾ ಇರೋದಲ್ಲ, ಇದು ಹೆಂಗೋ ಒಂದಿಷ್ಟು ಕಲಿಸ್ತಾರೆ. ನಾವು ಕಲಿಬೇಕಾದ್ರೆ ಫೋರ್ಟಾನ್ ಲ್ಯಾಂಗ್ವೇಜ್ ಇತ್ತು, ಕೋಬಾಲ್ ಇತ್ತು, ಈಗ ಇಲ್ಲವೇ ಇಲ್ಲ ಅದು. ನಂತರ ಸಿ ಇತ್ತು, ಸಿ ಪ್ಲಸ್ ಇತ್ತು, ಜಾವಾ ಬಂತು, ಈಗ ಸೈತಾನ್ ಬಂದಿದೆ.
ಏನು ಬಂದಿದೆ? ಪೈಥಾನ್ ಬಂದಿದೆ. ಪಾಪ ಅನ್ಸುತ್ತೆ ಕಂಪ್ಯೂಟರ್ ಸೈನ್ಸ್ ಸ್ಟೂಡೆಂಟ್ಸ್ ನೋಡಿಕೊಂಡ್ರೆ. ಯಾಕೆ ಗೊತ್ತಾ? ಮೊನ್ನೆ ನಾನು ಯಾವುದೋ ಒಂದು ಸೊಲ್ಯೂಷನ್ಗೋಸ್ಕರ ChatGPT ಕೇಳಿದೆ, "Please you give me the code language" ಅಂತ ಅಂದ್ಬಿಟ್ಟು. ವಿದಿನ್ ನೋ ಟೈಮ್, ಅರ್ಧ ನಿಮಿಷದೊಳಗಡೆ, 20 ಸೆಕೆಂಡ್, 30 ಸೆಕೆಂಡ್ ಒಳಗಡೆ, ನೀವೇನು ತುಂಬ 4 ವರ್ಷ ಕಷ್ಟ ಬಿದ್ದು ಓದಿ ಪ್ರೋಗ್ರಾಮ್ ಬರೀತೀರಲ್ಲ ಯಾವುದಾದ್ರು ಲ್ಯಾಂಗ್ವೇಜಲ್ಲಿ, ನಾನು ಅದಕ್ಕೆ ಕೇಳಿದೆ, ಮೂರು ಲ್ಯಾಂಗ್ವೇಜ್ ನನಗೆ ಕೊಡು ಅಂತ ಕೇಳಿದೆ. ಮೂರು ಲ್ಯಾಂಗ್ವೇಜಲ್ಲಿ ಬರೀ 20-25 ನಿಮಿಷದಲ್ಲಿ that ChatGPT has given. Then what you people are going to do? ನಾನೀಗ ಬರ್ತಾ ರೋಬೋಟ್ ನೋಡ್ತಾ ಇದ್ದೆ. ರೋಬೋಟಿಕ್ ಯಾವುದೋ ಒಂದು ಕಾನ್ಫರೆನ್ಸ್ ಯಾರ್ದೋ ಹಾಕಿದ್ರಲ್ಲ, ಅಲ್ಲಿ ಬ್ಯಾನರ್ ಇದೆ, ನೋಡಿದ್ದೀರಾ ಮಕ್ಕಳಲ್ಲಿ? ನೋಡಿದಿರಲ್ಲ ರೋಬೋಟ್? ನಾನು ಒಮ್ಮೆ ಸ್ವಲ್ಪ ಈ ರೋಬೋಟ್ಗಳ ಜೊತೆ ಮಾತಾಡೋದನ್ನ ಯಾರಾದರೂ ಕೇಳಿಸ್ಕೊಳಕ್ಕೆ ತುಂಬ ಇಷ್ಟ ನನಗೆ. ನೀವು ಕೇಳಿಸ್ಕೊಂಡಿದ್ದೀರಿ? How many of you listen to Sophia robot? ಇವತ್ತು ಈ ಇಂಡಕ್ಷನ್ ಪ್ರೋಗ್ರಾಮ್, ಈ ಕಾರ್ಯಕ್ರಮದಲ್ಲಿ ಕಾನ್ಸೆಪ್ಟ್ಗಳನ್ನ ಚೆನ್ನಾಗಿ ಕಲ್ತ್ಕೊಳ್ಳಿ, ಡಿಸಿಪ್ಲಿನ್ನ ಚೆನ್ನಾಗಿ ಇಟ್ಕೊಳ್ಳಿ, ಕಲ್ಚರ್ನ ಚೆನ್ನಾಗಿ ಇಟ್ಕೊಳ್ಳಿ. ಇದರ ಜೊತೆ ಜೊತೆಯಲ್ಲಿಯೇ ಒಂದು ಮಾತನ್ನು ಹೇಳ್ತಾರೆ ನೋಡಿ, at the end of the chess game, chess ಆಡ್ತಿರ್ತೀವಲ್ವ, at the end of the game, both pawn and the minister and the king will go into the same box. ಒಬ್ಬ ಸ್ಕ್ಯಾವೆಂಜರ್ ಇರ್ಬೋದು, ಒಬ್ಬ ಸೆಕ್ಯೂರಿಟಿ ಬಾಯ್ ಇರ್ಬೋದು, ಡ್ರೈವರ್ ಇರ್ಬೋದು, ಪ್ರೊಫೆಸರ್ ಇರ್ಬೋದು, ಯಾರೇ ಇರ್ಬೋದು, ಬದುಕಿನ ಕೊನೆಯಲ್ಲಿ ಒಂದೇ ಬಾಕ್ಸ್ಗೆ ಹೋಗ್ತಾರೆ. ಅದು ಬೇರೆ ವಿಚಾರ. ಆದರೆ it all depends what is the level of your consciousness. As a student, if you can preserve certain amount of time for your own inner elevation in the name of the consciousness, there you are going to be respected, you are going to be valued.